ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ರೂಪ ಮಾತಾಡ್ತಿರೋದು. ಏನು ಡಬ್ರಿ ತೋರ್ಸಾಕತ್ತೆ ಏನಂತಂದು ಅಂದ್ಕೊಂಡಿರೇನ? ನಾನು ಇವಾಗ ಏನು ಮಾಡಾಕತ್ತೀನಪ್ಪ ಅಂದ್ರೆ ಉದ್ದಿನ ಬ್ಯಾಳೆ ಇರ್ಲಾರ್ದ ಪಡ್ಡು ಮಾಡಾತೀನಿ. ಅದಕ್ಕೆ ಏನೇನು ಬೇಕು ಸಾಮಾನು ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಉದ್ದಿನ ಬೇಳೆನ ಹಾಕಂಗಿಲ್ಲ ರೀ ನಾನು ಪಡ್ಡಿಗೆ, ದೋಸೆಗೆ. ದೋಸೆ ಹಿಟ್ಟು ಮಾಡಾತೀನಿ, ದೋಸೆ ಹಿಟ್ಟು ಪಡ್ಡಿನ ಹಿಟ್ಟು ಮಾಡಾತೀನಿ. ಒಂದು ಗ್ಲಾಸ್ ಕಡಲೆಬೇಳೆ ತೊಗೊಂಡಿದ್ದೀನಿ ರೀ, ಒಂದು ಗ್ಲಾಸ್ ಹೆಸರುಬೇಳೆ ತೊಗೊತೀನಿ. ಕಡಲೆಬೇಳೆ ಮತ್ತು ಹೆಸರುಬೇಳೆ ಸರಿ ಸಮಾನಕ್ಕೆ ಪ್ರಮಾಣದಾಗ ಹಾಕ್ಕೋಬೇಕು. ಆಮೇಲೆ ಈಗ ಕಡಲೆಬೇಳೆ ತೊಗೊಂಡೆ ನೋಡಿರಿ. ಈಗ ಎಷ್ಟು ಕಡಲೆಬೇಳೆ ಹೆಸರುಬೇಳೆ ಹಾಕ್ಕೋತೀನಿ. ಹೆಸರುಬೇಳೆ ಹಾಕ್ಕೊಂಡು ಹೆಸರುಬೇಳೆ ಹಾಕ್ಕೊಂಡೇನಿ ರೀ. ಮತ್ತು ಅದ್ರ ತಕ್ಕಂಗೆ ಏನು ಹಾಕ್ಕೋಬೇಕಂದ್ರೆ ಎರಡು ಗ್ಲಾಸ್ ಅಕ್ಕಿ ಹಾಕ್ಕೋತೀನಿ ರೀ. ಅದೊಂದು ಗ್ಲಾಸ್ ಅದೊಂದು ಗ್ಲಾಸ್, ಆದರೆ ಅಕ್ಕಿ ಮಾತ್ರ ಜಾಸ್ತಿ. ಇದು ಅಕ್ಕಿನ ಮೇನ್ ಇರುತ್ತಲ್ಲ ರೀ. ದೋಸೆ ಹಿಟ್ಟಿಗೆ, ಪಡ್ಡಿನ ಹಿಟ್ಟಿಗೆ ಬರ್ತೈತಿ, ಎರಡು ಎರಡಕ್ಕೂ ಬರ್ತಾವೆ. ಪಡ್ಡಾರ ಮಾಡ್ಕೊರಿ, ದೋಸೆ ಬಿಡ. ಎರಡು ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ ನಾನು. ರೇಷನ್ ಅಕ್ಕಿ ರೀ, ಚಲೋ ಅಕ್ಕಿ ಮಾತ್ರ ಹಾಕಂಗಿಲ್ಲ ಪಡ್ಡಿಗೆ ದೋಸೆಗಂತೂ. ಈ ಥರ ಗ್ಲಾಸ್ ತೊಗೊಂಡೀನಿ ನೋಡಿರಿ ನಾನು. ಹೌದ್ರಿ, ಈ ಸೈಜಿನ ಗ್ಲಾಸ್. ಜಾಸ್ತಿ ಬೇಕಂದ್ರೆ ನಿಮ್ಗೆ ಜಾಸ್ತಿ ಹಾಕೋರಿ, ಜಾಸ್ತಿ ಹೆಸರುಬೇಳೆ ಕಡಲೆಬೇಳೆ ಹಾಕೋರಿ. ಈಗ ಇವನ್ನ ಮಿಕ್ಸ್ ಮಾಡ್ಕೋರಿ. ಈಗ ಮೆಂತ್ಯಕಾಳು ಹಾಕ್ಕೊತೇನೆ ರೀ ಸ್ವಲ್ಪ. ಹೆಲ್ತಿಗೆ ಭಾಳ ಒಳ್ಳೇದು ರೀ ಮೆಂತ್ಯಕಾಳು. ಮತ್ತು ಆಮೇಲೆ ದೋಸೆ ಪಡ್ಡನು ಚೊನ್ ಚೆನ್ನಾಗಿ ಬರ್ತಾವೆ ರೀ. ಅಂದ್ರೆ ಕೂದಲಿಗೆ ಸ್ಕಿನ್ನಿಗೆ ಭಾಳ ಹೆಲ್ದಿಯಾಗಿ ಮೆಂತ್ಯಕಾಳು ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಒಂದು ಸ್ವಲ್ಪ ಪ್ರಮಾಣದಾಗ ಹಾಕ್ಕೋತೇನೆ ರೀ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊ ಗುಂಡ್ಯಾಗ ನೈಟ್ ನೆನೆ ಇಟ್ಕೊಂಬಿಡೋಣಂತ್ರಿ. ಬೆಳಗ್ಗೆ ಹಾಕ್ಕೊಂಡಿದ್ದು ನೈಟ್ ನೆನೆ ನೆನೆದು ಬಿಡ್ತಾವೆ ರೀ ಇವು. ನೀರು ಹಾಕ್ಕೊಂಡು ನೆನೆ ಇಟ್ಕೊಂಡು ನೈಟ್ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಬಿಡೋಣಂತ್ರಿ. ನೀರಾಗ ನೆನೆ ಇಟ್ಬಿಡ್ರಿ ಬೆಳಗ್ಗೆನ. ಈಗ ನೋಡಿರಿ, ಬೆಳಗ್ಗೆ ನೈಟ್ ರುಬ್ಕೊಂಡಿದ್ದು ಹಿಟ್ಟು ಈ ಥರ ಆಗೈತೆ ನೋಡಿರಿ. ಹೌದ್ರಿ, ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಅಬ್ಬಾ ವಾವ್, ಉಬ್ಬೈತೆ ನೋಡಿರಿ ಇದು. ಎಷ್ಟು ಹಾಕೊಂಡು ಆಗೈತಿ ಹಿಟ್ಟು. ನಾವಿಬ್ಬರೇ ಇರೋದಕ್ಕಿಂತ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರ್ಲಿಲ್ಲ ರೀ, ಇಷ್ಟೇ ಸಾಕು ನಮ್ಗೆ. ಎಷ್ಟು ಚಲೋ ಬಂದೈತೆ ನೋಡಿರಿ. ಉದ್ದಿನಬೇಳೆ ಹಾಕಿವಿ ಏನೋ ಅನ್ನೋ ಟೈಪ್. ಈಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನೀವು ಕಡಿಮೆ ಹಾಕೋರಿ. ನಾನಂತೂ ಇದಕ್ಕೂ ಹಿಟ್ಟಿಗೆ ಹಾಕೋತೀನಿ, ಚಟ್ನಿಗೆ ಹಾಕೊಂಡಿರ್ತೀನಿ. ಎಷ್ಟು ಸೋಡಾ ಪುಡಿ, ಒಂದು ಚಿಟಿಕೆ ಸೋಡಾ ಪುಡಿ. ಹ್ಞೂ ಇದನ್ನ ಮಿಕ್ಸ್ ಮಾಡ್ಕೋರಿ. ನೋಡಿರಿ ಹಿಟ್ಟು ನೋಡಿರಿ ಎಷ್ಟು ಮಸ್ತ್ ಬಂದೈತೆ ನೋಡಿರಿ. ಹೌದ್ರಿ, ನೋಡಿರಿ ಎಷ್ಟು ಬೆಳ್ಳಗನೂ ಆಗೈತಿ. ಅಕ್ಕಿ ಅವನ್ನೆಲ್ಲ ಎರಡು ಸಲ ತೊಳೆದು ಇಟ್ಕೊಂಡಿದ್ದು ನೋಡಿರಿ. ಇದು ಚೆನ್ನಾಗಿ ಅಕ್ಕಿ ತೊಳೆದ್ರೆ ಇಷ್ಟು ವೈಟ್ ಕಲರ್ ಬರ್ತೈತೆ ರೀ ಇದು.
ಗ್ಯಾಸ್ ಹಚ್ಕೊಳ್ಳೋಣ ಬರ್ರಿ ಈಗ ನೋಡಿರಿ. ಮಾ ದೋಸೆ ಮತ್ತು ಪಡ್ಡು ಮಾಡೋ ತೋರಿಸ್ತೀನಿ. ಪಡ್ಡು ಮಾಡೋಂಗಿಲ್ಲ, ನಮ್ಗೆ ಮನೆಯವ್ರು ಬ ದೋಸೆ ಕೇಳಿದ್ರು, ನಾನು ದೋಸೆ ಮಾಡಾತ್ತೀನಿ ನೋಡಿರಿ. ನೋಡಿರಿ ಹಂಚು ಕಾದೈತೆ ನಾನು ನೋಡ್ತೇನೆ ನಾನು ಇವಾಗ ಹಂಚು ಕಾದೈತೆ ರೀ. ಈಗ ನಾನು ಎಣ್ಣೆ ಹಚ್ಚಾಕ ಬದ್ನಿಕಾಯಿ ಕಟ್ ಮಾಡ್ಕೊಂಡೇನಿ ರೀ. ಸ್ಪೂನ್ ಇಲ್ಲೆಲ್ಲ ನಾನು ಎಣ್ಣೆ ಹಚ್ಚಂಗಿಲ್ಲ, ಅದಕ್ಕೆ ಇಷ್ಟು ಬದ್ನಿಕಾಯಿ ಇದ್ದಿದ್ದು ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೇನೆ ನಾ ಎಣ್ಣೆ ಹಚ್ಚಾಕ. ನೋಡಿರಿ ಎಣ್ಣೆ ಹಚ್ತಾನೆ ಈಗ ತವಾಕ. ಹೌದ್ರಿ, ಈ ಥರ ಎಣ್ಣೆ ಆಯಿಲ್ ಹಚ್ಕೊಬೋದು ರೀ. ಕೈನೂ ಸುಡಂಗಿಲ್ಲ, ಸ್ಪೂನ್ ಇಲ್ಲಾದ್ರೆ ಎಲ್ಲ ಕಡೆ ಅಪ್ಲೈ ಆಗಂಗಿಲ್ಲ ರೀ. ಇದು ನೋಡಿರಿ ಎಷ್ಟು ಮಸ್ತಾಗಿ ಎಲ್ಲ ಹಂಚಿಗೆ ಅಪ್ಲೈ ಆಗತ್ತೆ ನೋಡಿರಿ. ಹ್ಞೂ ಈ ಥರ ಎಣ್ಣೆ ಹಚ್ಕೊಂಡು ಇಟ್ಕೊಂಡ್ಬಿಡೋದ್ರಿ. ಬರ್ರಿ ಈಗ ಕಾದೈತಿಲ್ಲ ನೋಡೋಣ, ಇನ್ನೊಮ್ಮೆ ಎಣ್ಣೆ ಹಚ್ಕೊಂಡು ನೋಡಿ ಚುರ್ರ ಅಂತೈತೆ ಅಕ್ಕ, ಎಷ್ಟು ಮಸ್ತ್ ಕಾದೈತೆ ನೋಡಿರಿ ಹಂಚು. ಹೌದ್ರಿ ನೋಡಿರಿ ಇಲ್ಲಿ. ಹ್ಞೂ ಈ ಥರ ನೋಡಿರಿ ಹಿಟ್ಟು ನೋಡಿರಿ ಎಷ್ಟು ಮಸ್ತ್ ಬಂದೈತಿ. ಹಾಂ ದೋಸೆ ಹಾಕ್ಕೋತೀನಿ ನೋಡಿರಿ ಇವಾಗ ನಾನು ಎಷ್ಟು ನೋಡಿರಿ. ಹೌದ್ರಿ, ಎಲ್ಲಾರ ಮನೆ ದೋಸ್ತು ತಂದಂಗೆ ನಮ್ಮ ಮನೆಗೂ ದೋಸ್ತಿ ತೂತ ನೋಡ್ರಿ. ಇಲ್ಲಿ ಎಲ್ಲಾರ ಮನ್ಯಾಗೂ ದೋಸ್ತಿ ತೂತು ಅಕ್ಕಾವ, ನಮ್ಮ ಮನ್ಯಾಗೂ ದೋಸ್ತಿ ತೂತು ಮತ್ತು ಮಸ್ತಾಗಿ ಬರ್ತಾವೆ ನೋಡಿರಿ. ಹೆಂಗೆ ನಾವು ಉದ್ದಿನಬೇಳೆ ಹಾಕಿ ಮಾಡಿರ್ತೀವಿ ಅದೇ ಥರನ ಬರ್ತಾವೆ. ಸ್ವಲ್ಪ ಮೆತ್ತಗೂ ಆಕ್ಕಾವು. ಕ್ರಿಸ್ಪಿ ಜಾಸ್ತಿ ಮಾಡ್ಕೊಳಗಿದ್ರೆ ನೀವು ತೆಳ್ಳಗೆ ಹಾಕ್ಕೊಂಡು ಕ್ರಿಸ್ಪಿ ಮಾಡ್ಕೊರಿ. ನನಗೆ ಮೆತ್ತಗೆ ಸ್ವಲ್ಪ ಮೆತ್ತಗೆ ಬೇಕು ರೀ ನನಗೆ ನಮ್ಮ ಮನೆಯವ್ರಿಗೆ. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿನಿ. ಮ್ಯಾಗ ಬದ್ನಿಕಾಯಿ ಹೆಚ್ಚಿಟ್ಕೊಂಡಿದ್ದೆ ಹೇಳಿದ್ನಲ್ಲ ರೀ, ಎಣ್ಣೆ ಅಪ್ಲೈ ಮಾಡ್ಕೊಬೋದು ನೋಡಿರಿ. ಅಷ್ಟು ಈಸಿಯಾಗಿ ನಿಮಗೂ ಈ ಪ್ಲ್ಯಾನ್ ಮಾಡ್ಕೊರಿ ನೀವು. ಈ ಥರ ಉಳ್ಳಾಗಡ್ಡಿ ಬದ್ನಿಕಾಯಿ ಹೆಚ್ಕೊಂಡು ಈ ಥರ ಮ್ಯಾಗ ಎಣ್ಣೆ ಅಪ್ಲೈ ಮಾಡ್ಕೊಬೋದು ರೀ ನೀವು. ಹೌದ್ರಿ, ಆರಾಮಾಗಿ ಎಣ್ಣೆ ಹಚ್ಕೊಂಡು ನೋಡಿರಿ ಹೆಂಗೆ ಎಣ್ಣೆ ಹಚ್ಚಿದ್ದು ಇದಾತು ನೋಡಿರಿ. ದೋಸೆ ಎತ್ತಾನ ತಾನ ಎದ್ದೈತೆ ನೋಡಿರಿ. ಹಂಗೆ ಚುಚ್ಚುಗ ಇದೆಲ್ಲ ಏನೂ ಬೇಕಾಗಿಲ್ಲ, ಕೈಲೇನ ಎದ್ದು ಬಿಡ್ತೈತಿ. ಹೌದ್ರಿ ನೋಡಿರಿ ಕೈಲೇನ ತೆಗ್ಯಾಕತ್ತೀನಿ ನಾನು. ಹೌದ್ರಿ, ಎಷ್ಟು ಮಸ್ತಾಗೈತೆ ನೋಡಿರಿ. ಇವಾಗ ನೋಡಿರಿ ಸುಡ್ತೈತಂತಂದು ಚುಚ್ಚುಗ ತೊಗೊಂಡು ನೋಡಿದ್ನಿ ರೀ. ಕೈಲೇನ ನನಗೆ ಜಾಸ್ತಿ ಸುಟ್ರೂ ಸ್ವಲ್ಪ ರೂಢಿ ಬಿದ್ದುಬಿಟ್ಟೈತಲ್ಲ ರೀ, ನನ್ನ ಕೈಲೇ ತೆಗಿಯೋದು ಭಾಳ ಇಷ್ಟಪಡ್ತೇನೆ ರೀ. ನೋಡಿರಿ ಈ ಥರ ಬಂತು ದೋಸೆ. ನೀವು ಮಾಡ್ಕೊರಿ ಮನ್ಯಾಗ ಮಸ್ತಾಗಿ. ಉದ್ದಿನಬೇಳೆ ಇಲ್ಲಾಂದ್ರೆ ಟೆನ್ಷನ್ ಮಾಡ್ಕೋಬೇಡ್ರಿ, ಆರಾಮಾಗಿ ದೋಸೆ ಮಾಡ್ಕೊಂಡು ತಿನ್ನಿರಿ, ಪಡ್ಡು ಮಾಡ್ಕೊಂಡು ತಿನ್ನಿರಿ. ನೋಡಿರಿ ಸುಡ್ತೈತೆ ಹಂಗೆ ಹಂಚು ರೆಡಿ ಆತು ನೋಡಿರಿ ನಮ್ಮದು ದೋಸೆ. ಹೌದ್ರಿ ನೋಡಿರಿ, ಉದ್ದಿನಬೇಳೆ ಹಾಕ್ಲಾರ್ದನ ಮಾಡ್ಬೋದು ಅಂತಂದು ನಾನು ಇವಾಗ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಮಾಡ್ಕೊಂಡು ತಿನ್ನಿರಿ. ಹಾಂ ನಾನಿವಾಗ ತಿಂತಾಯಿದ್ದೇನೆ. ಚಟ್ನಿ ಮಾಡ್ಕೊಂಡಿದ್ನೆ. ನಾವೆಲ್ಲ ಬಟ್ಲಿಗೆ ಪಲ್ಯ ಒಳಗೆ ಅಂಗಳಕ್ಕೆ ಹಾಕ್ಕೊಂಡು ಬಡ್ತಾ ಬಡ್ದು ಬಿಡ್ತೇವೆ ರೀ ನಾವು ದೋಸೆನ. ಬಟ್ಲಿಗೆ ಹಾಕೋ ಅದಕ್ಕೆ ಹಾಕೋ ಅಂತಂದಿಲ್ಲ ನೋಡಿ, ಈ ಥರ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡೇನಿ ರೀ. ಕೊಬ್ಬರಿ ಇದು ಒಂಥರ ಚಟ್ನಿ, ಮೂರು ಥರ ಮಿಕ್ಸ್ ಮಾಡ್ಕೊಂಡಿರೋ ಚಟ್ನಿ ರೀ. ನೋಡಿರಿ ಈ ಥರ ದೋಸೆ ಬಂದೈತಿ ನೋಡಿರಿ. ಹೌದ್ರಿ, ಯಾವುದಕ್ಕೇನು ಕಡಿಮೆ ಐತಿ ಹೇಳ್ರಿ. ಉದ್ದಿನಬೇಳೆ ದೋಸೆಕ್ಕಿಂತ ಬಲ ಐತ್ರಿ ಇದು. ಹೆಸರುಬೇಳೆ ಕಡಲೆಬೇಳೆ ಅಕ್ಕಿ ಹಾಕ್ಕೊಂಡಿರೋ ದೋಸೆ ನೋಡಿರಿ ಹೆಂಗೈತಿ. ಹೌದ್ರಿ, ಈಗ ನಾನು ಚಟ್ನಿನೂ ಡಿಫ್ರೆಂಟಾಗಿ ಮಾಡಿರ್ತೀನಿ. ಯಾಕಂದ್ರೆ ಎಲ್ಲದು ಕೊಬ್ಬರಿ ಚಟ್ನಿ ಮಾಡ್ಕೊಂಡು ತಿಂದಿರ್ತಾರೆ. ನಾ ಚಟ್ನಿಗೆ ಮೂರು ಐಟಮ್ ಹಾಕಿರ್ತೀನಿ. ಇನ್ನೊಂದು ಎಪಿಸೋಡ್ನ್ಯಾಗ ತೋರಿಸ್ತೇನೆ ರೀ ನಾನು ಚಟ್ನಿನ.